ಬಂಧುಗಳೇ ನಮಸ್ಕಾರ. ದಶದಿಕ್ಕು ಚಾನಲ್ಗೆ ಎಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ, ಮಿತ್ರರೇ, ಇಂದಿನ ಒಂದು ಆಧುನಿಕ ಯುಗದಲ್ಲಿ ಉದ್ಯೋಗ ನಿಮಿತ್ತ ನಾವು ಏನು ಮಾಡ್ತೀವಿ, 40-50 ಕಿಲೋಮೀಟರ್ಗಳ ಪ್ರಯಾಣವನ್ನು ಏನು ದ್ವಿಚಕ್ರ ವಾಹನದಲ್ಲಿ ಅಥವಾ ಬಸ್ನಲ್ಲಿ 2-2 ಗಂಟೆ ಪ್ರಯಾಣ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಒಂದೇ ಕಡೆ 2-3 ಗಂಟೆಗಳ ಕಾಲ ನಾವು ಕೂತ್ಕೊಂಡು ಕೆಲಸ ಮಾಡ್ತೀವಿ. ಮತ್ತು ಅನೇಕ ನಮ್ಮ ಮಿತ್ರರು ಡ್ರೈವಿಂಗ್ ವೃತ್ತಿಯನ್ನು, ಒಂದು ಚಾಲಕ ವೃತ್ತಿಯನ್ನು ಮಾಡ್ತಾರೆ. ಅವರು ಬೆಳಗಿನಿಂದ ಸಂಜೆಯವರೆಗೂ ಸಹ ಕುಂತು ಏನು ವಾಹನವನ್ನು ಚಲಾಯಿಸಬೇಕಾಗುತ್ತೆ. ಅಥವಾ ಕುಂತು ಕೆಲಸ ಮಾಡ್ತಕ್ಕಂಥವ್ರು, ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ದಿನ ಏನು ಸಂಜೆವರೆಗೂ ಒಂದೇ ಕಡೆ ಕುಂತು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ಸೊಂಟ ನೋವು, ಪಕ್ಕೆ ಎಲುಬುಗಳ ನೋವು ಮತ್ತು ಬೆನ್ನು ನೋವು, ಕುತ್ತಿಗೆ ನೋವು, ಮಂಡಿ ನೋವು ಇಂಥವು ಬರ್ತಕ್ಕಂತಹ ಸನ್ನಿವೇಶ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಸಂಜೆ ಬಂದಂಥ ಸಂದರ್ಭದಲ್ಲಿ ಮೈಮನಗಳಿಗೆ ಒಂದು ಏನು ಹರ್ಷದಾಯಕ ಮತ್ತು ರಿಲ್ಯಾಕ್ಸನ್ನು ಕೊಡಲಿಕ್ಕೆ ನಾವು ಬಹಳ ಒಂದು ಸರಳ ವ್ಯಾಯಾಮವನ್ನು ನಾವು ಮಾಡೋಣ. ಇದಕ್ಕೆ ಯಾವುದಪ್ಪ ಅಂದರೆ ಮಕರಾಸನ ಅಂತಕ್ಕಂಥದ್ದು. ಮಕರಾಸನವನ್ನು ಮಾಡೋದರ ಮೂಲಕ ಮತ್ತು ಮನಸ್ಸಿಗೆ ಮತ್ತು ದೇಹಕ್ಕೆ ಯಾವ ರೀತಿ ಒಂದು ರಿಲ್ಯಾಕ್ಸೇಷನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಇವತ್ತು ತಿಳಿಯೋಣ ಬನ್ನಿ. ಮೊದಲಿಗೆ ಈಗ ನಾವು ಒಂದು 2 ಗಂಟೆ ಅಥವಾ 1.5 ಸುಮಾರಿಗೆ ಊಟ ಮಾಡಿದ್ದೀವಿ ಅಂದರೆ ಸುಮಾರು ಒಂದು 4 ಗಂಟೆಗಳ ಊಟಕ್ಕೆ ಅಂತರ ಇದೆ. ಬಂದ ತಕ್ಷಣ ಒಂದು ಲೋಟ ಹಾಲು ಅಥವಾ ಒಂದು ಚಹಾವನ್ನು ಸೇವಿಸಿ ಬೇಕಾದರೂ ಈ ಒಂದು ಆಸನವನ್ನು ಮಾಡಬಹುದು. ಈ ಆಸನವನ್ನು ಮಾಡೋದರ ಮೂಲಕ ನಾವು ಯಾವ ರೀತಿ ಇದು ಮಾಡ್ಕೊಳೋದು ಅಂತಕ್ಕಂಥದ್ದನ್ನ ವಿವರಣೆ ಮಾಡ್ತೀನಿ. ಮಲಗಿ ಮಾಡುವ ಆಸನಗಳಲ್ಲಿ ಸಮಸ್ಥಿತಿ, ಎರಡು ಕೈಗಳನ್ನು ಎರಡು ಕಾಲುಗಳನ್ನು ಜೋಡಿಸಿ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಣವಾಗಿರಲಿ. ಈಗ ಬಲಗೈ ಹಿಂದೆ ಹಾಕೋಣ, ಎಡಗಾಲನ್ನು ಮಡಚೋಣ. ಎಡಗೈಯನ್ನು ಹೊಟ್ಟೆ ಮೇಲೆ ಇಟ್ಟು ಬಲಕ್ಕೆ ತಿರುಗಿ ನಿಧಾನವಾಗಿ ಮಕಡೆ ಮಲಗೋಣ. ಮಕಡೆ ಮಲಗಿ ತಮ್ಮ ಎರಡೂ ಕಾಲುಗಳನ್ನು ಸುಮಾರು 1.5 ಅಡಿ ಸಾಧ್ಯವಾದಷ್ಟು ಸಮಾನಾಂತರವಾಗಿ ಇಟ್ಟು ಕೈಗಳನ್ನು ಗಲ್ಲದ ಅಡಿ ಇಡೋಣ. ಮಕರಾಸನ. ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಣ.
ಉಸಿರಾಟವನ್ನೇ ಗಮನಿಸಿ. ಉಸಿರಾಟದಲ್ಲಿ ಯಾವುದೇ ರೀತಿ ಒತ್ತಡ ಬೇಡ, ಕೇವಲ ಉಸಿರಾಟವನ್ನೇ ಗಮನಿಸಿ. ಇನ್ನೂ ನಮಗೆ ಸಾಧ್ಯವಾದರೆ ನಮ್ಮ ಕೈಗಳನ್ನು ಈ ರೀತಿ ಗಲ್ಲದ ಅಡಿಗೆ ಕೊಟ್ಟು ಈ ರೀತಿ ನಾವು ಆಸನವನ್ನು ಸಹ ಮಾಡಬಹುದು. ಇದು ಒಂದು ಸ್ವಲ್ಪ ಸ್ಟ್ರೆಸ್ ಆಗುತ್ತೆ. ಈ ಭಾಗ ಒಂದು ಸ್ವಲ್ಪ ಎಳೆದು ಉಸಿರನ್ನು ಜಾಸ್ತಿ ತೆಗೆದುಕೊಳ್ಳಲಿಕ್ಕೆ ಅವಕಾಶ ಆಗ್ತದೆ. ಆತ್ಮೀಯರೇ, ಈ ಒಂದು ಆಸನವನ್ನು ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಇಷ್ಟವಾದಂತಹ ಏನು ಒಂದು ಕ್ಲಾಸಿಕಲ್ ಮ್ಯೂಸಿಕ್ಕು ಒಂದು ಸಂಗೀತವನ್ನು ಆಗಲಿ ಅಥವಾ ಒಂದು ಸುಮಧುರ ಒಂದು ಗಾಯನವನ್ನಾಗಲಿ ಕೇಳಬಹುದು. ಕೇಳ್ತಾನೆ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಣ ಆಗಿರಲಿ. ಮತ್ತು ಈ ಆಸನವನ್ನು ಎಷ್ಟು ನಿಮಿಷ ಮಾಡ್ಬೋದು? ಪ್ರಾರಂಭದಲ್ಲಿ 2 ನಿಮಿಷದಿಂದ ಹಿಡಿದು 10, 20, 30, 40 ನಿಮಿಷದವರೆಗೆ ಈ ಆಸನವನ್ನು ಮಾಡಬಹುದು ಅಂತಕ್ಕಂಥದ್ದು. ಈ ಆಸನವನ್ನು ನಾವು ಎಷ್ಟು ಎಷ್ಟು ಮಾಡ್ತೇವೆ ಅಷ್ಟು ಅಷ್ಟು ಆಯುಸ್ಸು ವೃದ್ಧಿಯಾಗ್ತದೆ ಅಂತಕ್ಕಂಥದ್ದು. ಆತ್ಮೀಯರೇ, ನಿಮ್ಮೆಲ್ಲರಿಗೂ ತಿಳಿದಿರ್ಬೋದು, ಯಾವುದು ದೀರ್ಘಾವಧಿ ಬದುಕ್ತಕ್ಕಂತಹ ಪ್ರಾಣಿಗಳ ಪಟ್ಟಿಯನ್ನು ತೆಗೆದುಕೊಂಡ್ರೆ ಆಮೆಯ ನಂತರ ಮೊಸಳೆನೇ ಬರೋದು. ಅಂದರೆ ಮೊಸಳೆ, ಆಮೆ ಇವು ನಿಧಾನವಾಗಿ ಉಸಿರಾಡ್ತವೆ. ಇದರ ಜೊತೆಗೆ ಏನಾಗುತ್ತೆ ಅಂದರೆ ಈ ಮಕರಾಸನದ ಮೂಲಕ ನಮ್ಮ ದೇಹದಲ್ಲಿರ್ತಕ್ಕಂತಹ ಏನು ವಿಷಕಾರಿ ವಸ್ತು ಟ್ಯಾಕ್ಸಿನ್ ಅಂತಾರಲ್ಲ, ಅದು ಹೊರ ಹೋಗಲಿಕ್ಕೆ ಬಹಳ ಅನುಕೂಲ ಆಗಿ ಇದರ ಮೂಲಕ ಆಯಸ್ಸು ವೃದ್ಧಿ ಆಗ್ತದೆ ಅಂತಕ್ಕಂಥದ್ದು. ನೀವು ಎಷ್ಟು ಎಷ್ಟು ಹೊತ್ತು ಹೊತ್ತು ಮಾಡ್ತೀರೋ ಅಷ್ಟು ಹೊತ್ತು ಈ ಒಂದು ಆಸನವನ್ನು ಜಾಸ್ತಿ ಹೊತ್ತು ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಈ ರೀತಿ ಸರಳ ರೀತಿಯಲ್ಲಿ ಕೈಗಳನ್ನು ಗದ್ದದ ಅಡಿ ಇಟ್ಟು ವಿಶ್ರಾಂತಿಯನ್ನು ಪಡೆಯುವುದು.
ಸ್ನೇಹಿತರೆ, ಹಿಂಗೆ ನಿಮಗೆ ರಿಲ್ಯಾಕ್ಸ್ ಆಗುವ ಮಟ್ಟಿಗೆ ಇದ್ದು ಈಗ ನಿಧಾನವಾಗಿ ಸಮಸ್ಥಿತಿಗೆ ಬನ್ನಿ. ಹರಿ ಓಂ.